ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಇವುಗಳಿಂದ ಯಶಸ್ಸು ಎನ್ನುವುದು ನಿಮ್ಮ ಪಾದವನ್ನ ಮುತ್ತಿಕ್ಕುತ್ತದೆ ಎಂದು ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ. ನಾವು ಯಶಸ್ಸನ್ನ ಸಾಧಿಸಿದಾಗ ಮಾತ್ರ ನಮ್ಮ ಜೀವನ ಪರಿಪೂರ್ಣವೆನಿಸಿಕೊಳ್ಳುತ್ತದೆ. ಈ ಕಾರಣಕ್ಕಾಗಿ ಜನರು ಯಶಸ್ಸನ್ನ ಸಾಧಿಸಲು ಶ್ರಮಿಸುತ್ತಲೇ ಇರುತ್ತಾರೆ. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಈ 5 ವಿಚಾರಗಳನ್ನ ಯಾರು ದೃಢವಾಗಿ ತೆಗೆದುಕೊಳ್ಳುತ್ತಾರೋ ಅಂತವರು ಯಶಸ್ಸನ್ನ ಶೀಘ್ರದಲ್ಲೇ ಕಾಣುತ್ತಾರೆ ಎಂದು ಚಾಣಕ್ಯರು ಹೇಳಿದ್ದಾರೆ. ಹಾಗಾದರೆ ಆ 5 ವಿಚಾರಗಳು ಯಾವುವು ಎನ್ನುವುದನ್ನು ತಿಳಿಯುವುದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆಚಾರ್ಯ ಚಾಣಕ್ಯರು ತಮ್ಮ ತೀಕ್ಷ್ಣ ಮನಸ್ಸು, ಆಳವಾದ ಚಿಂತನೆ ಮತ್ತು ಸ್ಫೂರ್ತಿದಾಯಕ ಆಲೋಚನೆಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಚಾಣಕ್ಯರ ನೀತಿಗಳು ಮತ್ತು ಆಲೋಚನೆಗಳು ಇನ್ನೂ ನಮ್ಮನ್ನು ಯಶಸ್ಸಿನ ಹಾದಿಯತ್ತ ಸಾಗಿಸುತ್ತವೆ. ಈ ಹೊಸ ವರ್ಷದ ಆರಂಭದ ಮೊದಲು ಚಾಣಕ್ಯನ ಈ 5 ವಿಷಯಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಯಶಸ್ಸು ಖಂಡಿತವಾಗಿಯೂ ನಿಮ್ಮ ಪಾದಗಳಿಗೆ ಮುತ್ತಿಕ್ಕುತ್ತದೆ. ಮೊದಲನೆಯದಾಗಿ, ಸ್ವಯಂ ನಿಯಂತ್ರಣ ಮತ್ತು ಶಿಸ್ತು ಅಳವಡಿಸಿಕೊಳ್ಳಿ. ಆಚಾರ್ಯ ಚಾಣಕ್ಯರು ಹೇಳುವ ಪ್ರಕಾರ ತನ್ನ ಆಲೋಚನೆಗಳು ಮತ್ತು ಆಸೆಗಳನ್ನ ನಿಯಂತ್ರಿಸಲು ಸಾಧ್ಯವಾಗದ ವ್ಯಕ್ತಿಯು ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಸಾಧ್ಯವಿಲ್ಲ. ಸ್ವಯಂ ನಿಯಂತ್ರಣ ಮತ್ತು ಶಿಸ್ತನ್ನು ಜೀವನದ ಒಂದು ಭಾಗವನ್ನಾಗಿ ಮಾಡಿಕೊಳ್ಳಿ. ಕಷ್ಟಗಳನ್ನು ತಾಳ್ಮೆಯಿಂದ ಎದುರಿಸುವ ಸಾಮರ್ಥ್ಯವನ್ನು ಹೊಂದುವುದು ತುಂಬಾನೇ ಮುಖ್ಯವಾಗಿರುತ್ತದೆ. ಎರಡನೆಯದಾಗಿ, ಜ್ಞಾನ ಮತ್ತು ಶಿಕ್ಷಣದ ಪ್ರಾಮುಖ್ಯತೆ. ಜ್ಞಾನವು ಅತ್ಯಂತ ದೊಡ್ಡ ಸಂಪತ್ತು. ಅದು ಎಂತಹುದೇ ಪರಿಸ್ಥಿತಿ ಎದುರಾದರೂ ಸಹ ನಮ್ಮೊಂದಿಗೆ ಇರುತ್ತದೆ. ಪ್ರತಿದಿನ ಹೊಸದನ್ನ ಕಲಿಯುವ ಅಭ್ಯಾಸವನ್ನ ನೀವು ಮಾಡಿಕೊಳ್ಳಿ. ಪುಸ್ತಕಗಳನ್ನು ಓದಿ, ಹೊಸ ಕೌಶಲ್ಯಗಳನ್ನ ನೀವು ಕಲಿಯಿರಿ ಮತ್ತು ನಿಮ್ಮ ಜ್ಞಾನವನ್ನ ವಿಸ್ತರಿಸಿ ಬೆಳೆಸುತ್ತೀರಿ ಎಂದು ಚಾಣಕ್ಯರು ಹೇಳಿದ್ದಾರೆ. ಮೂರನೆಯದಾಗಿ, ಸಮಯವನ್ನು ಚೆನ್ನಾಗಿ ಬಳಸಿಕೊಳ್ಳಿ. ಆಚಾರ್ಯ ಚಾಣಕ್ಯರು ನಮಗೆ ಹೇಳುವ ಪ್ರಕಾರ ಸಮಯವನ್ನು ವ್ಯರ್ಥ ಮಾಡಬೇಡಿ. ಏಕೆಂದರೆ ಕಳೆದು ಹೋದ ಹಣವು ಹಿಂತಿರುಗಬಹುದು, ಆದರೆ ಕಳೆದು ಹೋದ ಸಮಯ ಎಂದಿಗೂ ಸಹ ಹಿಂತಿರುಗುವುದಿಲ್ಲ. ಹೊಸ ವರ್ಷದಲ್ಲಿ ಸಮಯವನ್ನ ಸರಿಯಾಗಿ ಬಳಸಿಕೊಳ್ಳುವ ನಿರ್ಧಾರವನ್ನ ನೀವು ತೆಗೆದುಕೊಳ್ಳಿ. ಚಾಣಕ್ಯ ನೀತಿಯ ಪ್ರಕಾರ ಯಶಸ್ಸು ಸಾಧಿಸಲು ದಿನಚರಿಯನ್ನ ಮಾಡಿ ಮತ್ತು ನಿಮ್ಮ ಗುರಿಯ ಕಡೆಗೆ ಆದ್ಯತೆಯನ್ನ ನೀವು ನೀಡಬೇಕು ಎಂದು ಚಾಣಕ್ಯರು ಹೇಳಿದ್ದಾರೆ. ನಾಲ್ಕನೆಯದಾಗಿ, ಗುರಿ ಸ್ಪಷ್ಟವಾಗಿರಲಿ. ಆಚಾರ್ಯ ಚಾಣಕ್ಯರ ಪ್ರಕಾರ ತಮ್ಮ ಗುರಿಯನ್ನ ತಿಳಿದವರು ಅತ್ಯಂತ ಕಷ್ಟಕರ ಸಂದರ್ಭಗಳಲ್ಲಿಯೂ ಸಹ ಒಂದು ಮಾರ್ಗವನ್ನ ಕಂಡುಕೊಳ್ಳುತ್ತಾರೆ. ಹೊಸ ವರ್ಷವನ್ನ ಪ್ರಾರಂಭಿಸುವ ಮೊದಲು ನಿಮ್ಮ ಗುರಿಗಳನ್ನ ಸ್ಪಷ್ಟವಾಗಿ ಹೊಂದಿಸಿಕೊಳ್ಳಿ. ಅವುಗಳ ಮೇಲೆ ನಿರಂತರವಾಗಿ ಯೋಜನೆಯನ್ನ ಹಾಕಿಕೊಳ್ಳಲು ಪ್ರಯತ್ನಿಸಿ ಮತ್ತು ಮಧ್ಯದಲ್ಲಿ ಬಿಟ್ಟುಕೊಡಬೇಡಿ. ಐದನೆಯದಾಗಿ, ಉತ್ತಮ ಸ್ನೇಹಿತರ ಪ್ರಾಮುಖ್ಯತೆಯನ್ನ ಅರ್ಥ ಮಾಡಿಕೊಳ್ಳಿ. ಇಂದಿನಿಂದ ಆಚಾರ್ಯ ಚಾಣಕ್ಯರ ಈ ಮಾತುಗಳನ್ನ ನೀವು ಗಮನದಲ್ಲಿಟ್ಟುಕೊಳ್ಳಿ. ಸ್ನೇಹವು ವ್ಯಕ್ತಿಯ ಜೀವನದ ಮೇಲೆ ಆ ಸ್ನೇಹಿತರ ಗುಣಗಳೇ ಪ್ರಭಾವ ಬೀರುತ್ತವೆ. ನೀವು ಸ್ನೇಹ ಮಾಡುವ ಮುನ್ನ ಅವರು ನಿಮ್ಮ ಯಶಸ್ಸಿಗೆ ಸಹಾಯ ಮಾಡುವವರೇ ಅಥವಾ ಇಲ್ಲವೇ ಎಂಬುದನ್ನ ನೀವು ಸರಿಯಾಗಿ ಯೋಚಿಸಿ ತದನಂತರ ಸ್ನೇಹವನ್ನು ಮಾಡಿ. ಒಳ್ಳೆಯವರ ಸ್ನೇಹವನ್ನು ಮಾಡಿ, ನಕಾರಾತ್ಮಕತೆಯಿಂದ ದೂರವಿರಿ ಮತ್ತು ನಿಮ್ಮ ಬೆಳವಣಿಗೆಯಲ್ಲಿ ನಿಮಗೆ ಸಹಾಯವನ್ನು ಮಾಡುವ ಸ್ನೇಹಿತರನ್ನ ನೀವು ಸ್ನೇಹವನ್ನು ಮಾಡಿ ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ.